Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ. ಬಡ ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸುವ ಉದ್ದೇಶದಿಂದ ಸ್ಕಾಲರ್ಶಿಪ್ ಪರೀಕ್ಷೆಯನ್ನ ನಡೆಸಿ ಪರೀಕ್ಷೆಯಲ್ಲಿ ಟಾಪ್ ಬಂದಿರುವ ಒಟ್ಟು 60 ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣ ನೀಡಲು ನಿರ್ಧರಿಸಿದ್ದೇವೆ ಎಂದು ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿಗಳಾದ MN Madari ಅವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ವಿದ್ಯಾನಗರದಲ್ಲಿರುವ ಅಭ್ಯುದಯ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಸ್ಕಾಲರ್ಶಿಪ್ ಪರೀಕ್ಷೆ ಬರೆದು ಸ್ಕಾಲರ್ಶಿಪ್ ಪಡೆಯಲು ಅರ್ಹತೆ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಿ ಅವರು ಮಾತನಾಡಿದರು. ನಮ್ಮ ಸಂಸ್ಥೆಯ ಮುದ್ದೇಬಿಹಾಳದ ಹಾಗೂ ತಾಲೂಕಿನ ಅಡವಿ ಹುಲಗಬಾಳ ಮತ್ತು ಕೋಳೂರು ಗ್ರಾಮಗಳಲ್ಲಿರುವ 3 ಶಾಲೆಗಳಲ್ಲಿ 6 ಮತ್ತು 8ನೇ ತರಗತಿಯ ಪ್ರವೇಶಕ್ಕೆ ಈ ಪರೀಕ್ಷೆ ನಡೆಸಲಾಗಿತ್ತು. ಅದರಲ್ಲಿ ಒಟ್ಟು 400 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, 3 ಶಾಲೆಗಳಿಗೆ ತಲಾ 5 ವಿದ್ಯಾರ್ಥಿಗಳಂತೆ ಒಟ್ಟು 30 ವಿದ್ಯಾರ್ಥಿಗಳು ಶಿಕ್ಷಣದ ಸಹಿತ ವಸತಿ ನಿಲಯಕ್ಕೆ ಮತ್ತು ತಲಾ 5 ವಿದ್ಯಾರ್ಥಿಗಳಂತೆ ಒಟ್ಟು 30 ವಿದ್ಯಾರ್ಥಿಗಳು ಉಚಿತ ಶಿಕ್ಷಣಕ್ಕೆ ಆಯ್ಕೆಯಾಗಿದ್ದಾರೆ. ಅದರ ಜೊತೆಗೆ ಪರೀಕ್ಷೆ ಬರೆದ ಎಲ್ಲ ವಿದ್ಯಾರ್ಥಿಗಳಿಗೆ ಸಮಾಧಾನಕರ ಸ್ಕಾಲರ್ಶಿಪ್ ಅಂತ ಶಾಲಾ ಶುಲ್ಕದಲ್ಲಿ 20% ರಿಯಾಯಿತಿ ನೀಡುತ್ತಿದ್ದೇವೆ. ಅಲ್ಲದೆ ತಂದೆ ತಾಯಿಗಳನ್ನು ಕಳೆದುಕೊಂಡ ಅನಾಥ ಮಕ್ಕಳಿಗೆ ಮತ್ತು ಕಡು ಬಡ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಉಚಿತ ಶಿಕ್ಷಣ ನೀಡಲು ನಮ್ಮ ಸಂಸ್ಥೆ ಮುಂದಾಗಿದೆ. ಸೌಲಭ್ಯ ಪಡೆಯುವ ವಿದ್ಯಾರ್ಥಿಗಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ನಮ್ಮ ಶಾಲೆಯ ಗೌರವವನ್ನು ಇನ್ನಷ್ಟು ಹೆಚ್ಚಿಸಲು ಪ್ರಯತ್ನಿಸಬೇಕು ಎಂದರು.
14ರಲ್ಲಿ 10 ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ನೀಡಲಾಗುವುದು. ಅಡಿ ಹುಲುಬಾಳಕ್ಕೆ 53 ಜನದಲ್ಲಿ 10 ಜನರಿಗೆ ಉಚಿತ ಶಿಕ್ಷಣವನ್ನು ಕೊಡಲಾಗುವುದು. ಕೋಳೂರಿನಲ್ಲಿ 79 ಜನ ಬರುತ್ತಾರೆ, ಅವರಿಗೆ 10 ಜನ ಉಚಿತವಾಗಿ 5ನೇ ತರಗತಿಗೆ ಉಚಿತ ಶಿಕ್ಷಣ ನೀಡಲು ಘೋಷಣೆಯನ್ನು ಮಾಡ್ತೀವಿ. ಅದೇ ರೀತಿ 7ನೇ ತರಗತಿಯಲ್ಲಿ ಮುದ್ದೇಬಿಹಾಳಕ್ಕೆ ಆಯ್ಕೆ ಬಯಸಿ 330 ಜನ ಪರೀಕ್ಷೆಯನ್ನು ಬರೆದಿದ್ದಾರೆ. ಅಡಿ ಹುಲುಬಾಳದಲ್ಲಿ 83 ಜನ ಬರೆದಿದ್ದಾರೆ, ಕೋಳೂರದಲ್ಲಿ 80 ಜನ ಬರೆದಿದ್ದಾರೆ. ಒಟ್ಟು 493 ಜನ ಈ 7ನೇ ತರಗತಿ ಪರೀಕ್ಷೆಯಲ್ಲಿ ಅವರು ಕುಳಿತುಕೊಂಡು ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ 30 ಜನವನ್ನು ಆಯ್ಕೆ ಮಾಡ್ತೀವಿ. ಅಲ್ಲಿ 10, ಅಲ್ಲಿ 10, ಅಲ್ಲಿ 10. ಈ 5ನೇ ತರಗತಿಯಲ್ಲಿ 30 ಜನವನ್ನು ಆಯ್ಕೆ ಮಾಡ್ತೀವಿ. ಒಟ್ಟು 60 ಜನರಿಗೆ ಉಚಿತವಾದ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಮತ್ತು ಇನ್ನುಳಿದ 1000 ವಿದ್ಯಾರ್ಥಿಗಳು ಏನೋ ಇಲ್ಲಿ ಎಕ್ಸಾಮ್ ಬರೀತಾರೆ, ಯಾರೂ ನಿರಾಶರಾಗದೆ ಏನೋ ನಮ್ಮ ಶಾಲೆಯಲ್ಲಿ ಇವತ್ತು ಸ್ಕೂಲು ಪ್ರವೇಶಾತಿಗೆ ಫೀಸ್ ಇರ್ತದ, ಆ ಫೀಸ್ನಲ್ಲಿ 20% ಎಲ್ಲರಿಗೂ ಡಿಸ್ಕೌಂಟ್ ಕೊಡ್ತೀವಿ ಅಂತ ಹೇಳ್ತಾ ಈ 60 ಮಂದಿಯ ಘೋಷಣೆಯನ್ನು ನಮ್ಮ ಬಿರಾದರ್ ಸರ್ ಈಗ ಘೋಷಣೆ ಮಾಡ್ತಾರ. ಯಾರು ಇಲ್ಲಿ ಬಂದಂತ ವಿದ್ಯಾರ್ಥಿಗಳಾಗಲಿ ವಿದ್ಯಾರ್ಥಿನಿಯರಲ್ಲಿ ನಿರಾಶೆ ಆಗಲಾರದೆ ನೀವು ನಮ್ಮ ಸ್ಕೂಲಿನಲ್ಲಿ ಬಂದು ಏನು ಇವತ್ತು ಎಕ್ಸಾಮ್ ಬರೆದ್ರಿ, ಯಾರು ತಾವು ಎಲ್ಲಿ ಅಡ್ಮಿಷನ್ ಕೇಳ್ತೀರಿ, ಕೋಳೂರಾಗಲಿ ಮುದ್ದೇಬಿಹಾಳಾಗಲಿ ಮತ್ತು ಅಡಿ ಹುಲುಬಾಳದಲ್ಲಿ ತಮಗೆಲ್ಲಿ ಅನುಕೂಲ ಆಗ್ತದೆ ಅಲ್ಲಿ ಕೇಳ್ತೀರಿ, ಅವರಿಗೆ 20% ಫೀಯಲ್ಲಿ ಡಿಸ್ಕೌಂಟ್ ಮಾಡ್ತೀವಿ ಅಂತ ಹೇಳ್ತಾ, ಮತ್ತು ಇನ್ನುಳಿದ ಈಗ ಇಲ್ಲಿ ತಾವೆಲ್ಲೇ ಹುಲುಬಾಳದಲ್ಲಿ ಆಗಲಿ ಕೋಳೂರಲ್ಲಿ ಏನೀಗ 5 ಮಂದಿಗೆ ನಾವು ಪ್ರತಿ ಕ್ಲಾಸಿಗೆ 5ನೇತಕ್ಕಾಗಿ 7ನೇತಕ್ಕೆ 5-5 ಮಂದಿಗೆ ಏನು ಉಚಿತವಾಗಿ ಹಾಸ್ಟೆಲ್ ಮತ್ತು ಸ್ಕೂಲ್ ಹೇಳಿದ್ದೀವಲ್ಲ, ಅವ್ರು ಅಲ್ಲೇ ಕಲ್ತರು ಅವರಿಗೆ ಹಾಸ್ಟೆಲ್ ಮಾತ್ರ ಮುದ್ದೇಬಿಹಾಳದಲ್ಲಿ ಕೊಡ್ತೀವಿ. ಅವ್ರನ್ನ ಕರೆದುಕೊಂಡು ಹೋಗಿ ಕರೆದುಕೊಂಡು ಬರುವಂಥ ವ್ಯವಸ್ಥೆ ನಮ್ಮದೇ ಇರ್ತದೆ. ತಾವು ಯಾವುದೇ ಫೀಯನ್ನು ಸಂದಾಯ ಮಾಡುವಂಥದ್ದು ಇರಂಗಿಲ್ಲ. ತಾವು ಹಾಸ್ಟೆಲ್ ಸಮೇತ 5 ಮಕ್ಕಳಿಗೆ, 5ನೇತಕ್ಕೆ 5 ಮಕ್ಕಳು ಮತ್ತು 7ನೇತಕ್ಕೆ 5 ಮಕ್ಕಳು, ಒಂದೊಂದು ಸ್ಕೂಲಿಗೆ 10-10 ಮಂದಿ ಅಂತೆ ಉಚಿತವಾಗಿ ವಸತಿ ಸಹಿತ ನಮ್ಮ ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ತಾ, ಯಾವುದೇ ಒಂದು ರೂಪಾಯಿ ಫೀಸು ವ್ಯಾನದಾಗಲಿ ಅದು ಆಗಲಿ ಯಾವುದೂ ಕೇಳುವುದಿಲ್ಲ. ಇನ್ನೊಂದು ಏನಪ್ಪ ವಿಶೇಷತೆ ಅಂದ್ರೆ, ಈ ಬೇಸಿಗೆ ರಜೆಯಲ್ಲಿ ಯಾವುದೇ ಶಾಲೆಯ ಮಕ್ಕಳಿರಲಿ, ಯಾವುದೇ ಕೋಚಿಂಗಲ್ಲಿ ಕಲಿತಾ ಇರುವಂಥ ಮಕ್ಕಳಿರಲಿ, ನಮ್ಮ ಶಾಲೆ ಮಕ್ಕಳಿರಲಿ, ಮುದ್ದೇಬಿಹಾಳದಲ್ಲಿ ಕೋಚಿಂಗ್ 2 ತಿಂಗಳ ವಾಹನ ಉಚಿತವಾಗಿ ವಾಹನವನ್ನು ಬಿಡ್ತಾ ಇದ್ದೀವಿ. ಯಾರಾದರೂ ಬರ್ಬೋದು, ಅವರಿಗೆ ಸ್ವಲ್ಪ ಪ್ರಮಾಣದಲ್ಲಿ ಫೀಸನ್ನು ಮಾಡಿದ್ದಾರೆ, ಟ್ಯೂಷನ್ ಫೀಸು ಅದನ್ನಷ್ಟೇ ಇಲ್ಲಿ ಮುದ್ದೇಬಿಹಾಳದಲ್ಲಿ ಕೊಡಬೇಕು. ಅದೇ ಥರನಾಗಿ ಕೋಳೂರು ಗ್ರಾಮದಲ್ಲಿಯೂ ಎಲ್ಲ ವಾಹನಗಳ ಉಚಿತ ಪ್ರವೇಶ ಇರ್ತದೆ. ಯಾವುದೇ ನಮ್ಮ ಶಾಲೆ ಮಕ್ಕಳಂತಲ್ಲ, ಬೇರೆ ಶಾಲೆ ಮಕ್ಕಳಿರಲಿ, ಯಾರೇ ಗೌರ್ಮೆಂಟ್ ಸ್ಕೂಲ್ ಇರಲಿ, ಯಾರೇ ಬಂದ್ರು ಅವರಿಗೆ ವಾಹನದ ವ್ಯವಸ್ಥೆ ಉಚಿತವಾಗಿರ್ತದೆ. ಅಲ್ಲಿನೂ ಸ್ವಲ್ಪ ಪ್ರಮಾಣದಲ್ಲಿ ಟ್ಯೂಷನ್ ಫೀಯನ್ನು ಇಟ್ಟಿದ್ದಾರೆ. ಆದರೆ ಅಡಿ ಹುಲುಬಾಳದಲ್ಲಿ ಎಲ್ಲನೂ ಫ್ರೀ ಇದೆ, ಸ್ಕೂಲ್ ಫ್ರೀ ಇದೆ, ಬಸ್ ಫ್ರೀ ಇದೆ. ಎಲ್ಲ ಮಕ್ಕಳಿಗೂ ಯಾರು ಆಸಕ್ತಿ ಕೊಟ್ಟು ಬರ್ತಾರ ಅವರೆಲ್ಲರಿಗೂ 2 ತಿಂಗಳ ಬೇಸಿಗೆ ರಜೆಯಲ್ಲಿ ಉಚಿತ ಶಿಕ್ಷಣವನ್ನು ನೀಡಲು ನಮ್ಮ ಸಂಸ್ಥೆ ತೀರ್ಮಾನವನ್ನು ತೆಗೆದುಕೊಂಡಿದೆ ಅಂತ ಹೇಳುತ್ತಾ, ಮುದ್ದೇಬಿಹಾಳದಲ್ಲಿ ಕೋಳೂರಲ್ಲಿ ಟ್ಯೂಷನ್ ಫೀಸ್ ಮಾತ್ರ ಸ್ವಲ್ಪ ಪ್ರಮಾಣದಲ್ಲಿ ಇಟ್ಟಿದ್ದಾರೆ, ಅದನ್ನಷ್ಟೇ ನೀವು ತಾವು ಕೊಡಬೇಕು. ವಾಹನಗಳು ಉಚಿತವಾಗಿರ್ತವೆ. ಮತ್ತು ಅಡವಿ ಹುಲುಬಾಳದಲ್ಲಿ ವಾಹನ ಶಿಕ್ಷಣ ಎಲ್ಲನೂ ಉಚಿತವಾಗಿ ಎಲ್ಲ ಮಕ್ಕಳ ತಾಲೂಕಿನಲ್ಲಿ ನಮ್ಮ ಬಸ್ ಎಲ್ಲಿ ಹೋಗ್ತಾವ ಅಲ್ಲಿ ಎಲ್ಲ ಬರುವಂಥ ಮಕ್ಕಳಿಗೆ ಉಚಿತವಾಗಿರ್ತದೆ. ಮತ್ತು ತಾವೇ ವಾಹನದ ವ್ಯವಸ್ಥೆ ಮಾಡಿಕೊಂಡು ನಾವು ಬಸ್ ಹೋಗ್ಲಾರ್ದಲ್ಲಿ ಬರುವಂಥ ಮಕ್ಕಳಿಗೂ ಉಚಿತವಾಗಿರ್ತದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಈಗ ಮುಂದಿನ ಘೋಷಣೆಯನ್ನು.
ಈ ವೇಳೆ ಸಂಸ್ಥೆಯ ಆಡಳಿತಾಧಿಕಾರಿ ಬಿಜಿ ಬಿರಾದರ್ ಅವರು ಮಾತನಾಡಿ, ನಮ್ಮ ಸಂಸ್ಥೆಯಲ್ಲಿ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಪ್ರತಿಭಾನ್ವಿತ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸುತ್ತಾ ಬಂದಿದ್ದೇವೆ. ಅದರಂತೆ ಈ ವರ್ಷವೂ ಸ್ಕಾಲರ್ಶಿಪ್ ಪರೀಕ್ಷೆ ನಡೆಸಿ ಅವಕಾಶ ಕಲ್ಪಿಸಿದ್ದೇವೆ. ಪರೀಕ್ಷೆ ಬರೆದ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯ ಶಾಲೆಗಳ ಪೈಕಿ ಯಾವ ಶಾಲೆಯನ್ನು ಬೇಕಾದರೂ ಆಯ್ದುಕೊಳ್ಳಬಹುದು ಎಂದರು. ಪರೀಕ್ಷೆ ಬರೆದು ಉಚಿತ ಶಿಕ್ಷಣ ಮತ್ತು ವಸತಿ ಸೌಲಭ್ಯ ಪಡೆದ ಎಲ್ಲ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸಂಸ್ಥೆಯ ಶಾಲೆಗಳ ಮುಖ್ಯ ಶಿಕ್ಷಕರುಗಳಾದ HB Jayavadagi, BK Pujari, Ramesh Harnal, Basavaraj Bijjur ಸೇರಿದಂತೆ ಇತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನ ಎಲ್ಲ ಇಂಗಳಗಿ, ಅರುಣ್ ಇಂಗಳಗಿ, ಈ ಎಲ್ಲ 5 ವಿದ್ಯಾರ್ಥಿಗಳೇನಪ್ಪಾ ಅಂತಂದ್ರ ಉಚಿತ ವಿಶ್ವನಾಥ್ ಗುರಿಕಾರ್, ಶ್ರವಣ್ ಕುಮಾರ್ ತಾಯಿ ಇಲ್ಲದೆ ಯರಗಲ್ ಗ್ರಾಮದಲ್ಲಿ 7ನೇ ತರಗತಿಗೆ ಓದುತ್ತಿರ್ತಕ್ಕಂಥ ಈ ವಿದ್ಯಾರ್ಥಿನಿಗೆ ಕ್ರಾಂತಿಯನ್ನು ಮಾಡಲಿಕ್ಕೆ ಆ 16 ಮತ್ತು 17ನೇ ಸಾಲಿನಲ್ಲಿ ಈ ಸಂಸ್ಥೆ ಪ್ರಾರಂಭ ಆದ ಮೇಲೆ ಪ್ರಥಮವಾಗಿ ಶೈಕ್ಷಣಿಕ ಸಂಸ್ಥೆ ಪ್ರಾರಂಭಿಸಬೇಕು. ಈ ಭಾಗದಲ್ಲಿರ್ತಕ್ಕಂಥ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು. ಈ ಭಾಗದಲ್ಲಿರ್ತಕ್ಕಂಥ ಮುದ್ದೇಬಿಹಾಳ ತಾಲೂಕಿನಲ್ಲಿರ್ತಕ್ಕಂಥ 10ನೇ ತರಗತಿ ಪಾಸಾದ ವಿಜ್ಞಾನ ವಿಭಾಗ ಮತ್ತು ವಾಣಿಜ್ಯ ವಿಭಾಗಕ್ಕೆ ಬೇರೆ ಬೇರೆ ಕಡೆಗೆ ಸಿಗ್ತಕ್ಕಂಥ ಉನ್ನತ ನಗರ ಮತ್ತು ಗ್ರಾಮಗಳಲ್ಲಿ ನಗರಗಳಲ್ಲಿ, ದೊಡ್ಡ ದೊಡ್ಡ ನಗರಗಳಲ್ಲಿ ಸಿಗ್ತಕ್ಕಂಥ ಒಂದು ಮಾದರಿಯ ಗುಣಮಟ್ಟದ ಶಿಕ್ಷಣ ನಮ್ಮ ಮುದ್ದೇಬಿಹಾಳ ತಾಲೂಕಿನ ವಿದ್ಯಾರ್ಥಿಗಳಿಗೂ ಸಿಗಬೇಕು ಎಂಬ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಪ್ರಥಮವಾಗಿ ನಮ್ಮ ಸಂಸ್ಥೆಯ ಅಡಿಯಲ್ಲಿ ವಿಜ್ಞಾನ ಮತ್ತು ಅಭ್ಯುದಯ ವಿಜ್ಞಾನ ಮತ್ತು ವಾಣಿಜ್ಯ ಪದವಿ ಪೂರ್ವ ಕಾಲೇಜನ್ನು ಪ್ರಾರಂಭಿಸಲಾಯಿತು. ಅಭ್ಯುದಯ ಮತ್ತು ವಿಜ್ಞಾನ ವಾಣಿಜ್ಯ ಪದವಿ ಪೂರ್ವ ಕಾಲೇಜು ಪ್ರಾರಂಭ ಆದ ನಂತರ ನಮ್ಮ ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ MN Madri ಸಾಹೇಬರು ಕೇವಲ ನಮ್ಮ ತಾಲೂಕಿನಲ್ಲಿ ಬಡ ವಿದ್ಯಾರ್ಥಿ, ಶ್ರೀಮಂತ ವಿದ್ಯಾರ್ಥಿಗಳು ಮಾತ್ರ ನಮ್ಮ ಕಾಲೇಜಿನಲ್ಲಿ ಪ್ರವೇಶವನ್ನ ಪಡಿಬಾರದು, ಅದರ ಜೊತೆಗೇನೆ ಬಡ ಮಕ್ಕಳು ಕೂಡ, ಹಿಂದುಳಿದ ಮಕ್ಕಳು ಕೂಡ ನಮ್ಮ ಸಂಸ್ಥೆಯಲ್ಲಿ ಶಿಕ್ಷಣ ಪಡೆದು ಉನ್ನತ ಶಿಕ್ಷಣವನ್ನ ಪಡ್ಕೋಬೇಕು ಎಂಬ ಉದ್ದೇಶವನ್ನು ಇಟ್ಟುಕೊಂಡು ಪ್ರತಿ ವರ್ಷ PU ಕಾಲೇಜಿನಲ್ಲಿ ಉಚಿತ ಟಾಪ್ 20 ವಿದ್ಯಾರ್ಥಿಗಳಿಗೆ ಊಟ, ವಸತಿ, ಉಚಿತ ಶಿಕ್ಷಣವನ್ನ ನೀಡುವುದರ ಮುಖಾಂತರ ಆ ಒಂದು 20 ವಿದ್ಯಾರ್ಥಿಗಳಿಗೆ ಆಯ್ಕೆ ಮಾಡುವುದು. ಪ್ರಥಮ PUCಗೆ ದಾಖಲಾತಿ ಪಡೆದುಕೊಳ್ಳುವುದಕ್ಕಿಂತ ಮುಂಚೆ SSLC ಪಾಸಾದ ನಂತರ ಪ್ರತಿ ವರ್ಷವೂ ಕೂಡ ಒಂದು ಪ್ರವೇಶ ಪರೀಕ್ಷೆಯನ್ನ ಏರ್ಪಡಿಸಲಾಗ್ತಾ ಇದೆ. ಆ ಪ್ರವೇಶ ಪರೀಕ್ಷೆಯಲ್ಲಿ ಏರ್ಪಡಿಸಿರ್ತಕ್ಕಂಥ ಪರೀಕ್ಷೆಯಲ್ಲಿ ಪಾಸಾಗಿರ್ತಕ್ಕಂಥ ಟಾಪ್ 20 ವಿದ್ಯಾರ್ಥಿಗಳಿಗೆ 2 ವರ್ಷದವರೆಗೂ ಕೂಡ ಊಟ ಮತ್ತು ವಸತಿ ಶಿಕ್ಷಣವನ್ನ ಉಚಿತವಾಗಿ ನೀಡ್ತಾ ಬಂದಿದೆ. ಈ ಒಂದು ಸಂದರ್ಭದಲ್ಲಿ ಆ ವಿಷಯವನ್ನ ತಮಗೆ ತಿಳಿಸಲಿಕ್ಕೆ ನಮಗೆ ತುಂಬಾ ಹೆಮ್ಮೆ ಅನಿಸ್ತೈತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ.
ಗುರುಮೂರ್ತಿ.
ಜೋರ್ ಹೇಳ್ಬೇಕು.
ನನ್ನ ಹೆಸರು ಗುರುಮೂರ್ತಿ. ನಾನು SPS Saragal.
ಎಷ್ಟು ವರ್ಷಲಿಂದ ಫ್ರೀ ಎಜುಕೇಶನ್ ಕಲಿಯಕತ್ತಿಪ್ಪಿ?
3 ವರ್ಷ.
ನಿಮ್ಮ ತಂದೆ ತಾಯಿ ಇಲ್ಲನ?
ಇಲ್ಲ.
ಯಾವಾಗ ತೀರ್ಕೊಂಡಾರ?
7 ವರ್ಷ.
7 ವರ್ಷ ಆಯ್ತನು. ಯಾರ ಕಡೆ ಬೆಳಿತಿ?
ನಮ್ಮ ಅಮ್ಮ.
ನಿಮ್ಮ ಅಮ್ಮರ ಕಡೆ ಬೆಳಿತೇನೆ. ಯಾರು ತಂದು ಹಚ್ಚಿದ್ರ ನೀ ಈ ಸಾಲಿಗೆ?
ನಮ್ಮ ನಮ್ಮ ಮನೆ ಮಗಳು ಮನೆ ಐತ್ರಿ.
ಅವ್ರು ತಂದು ಹಚ್ಚಿದ್ರನ? ಸರಿಯಾಗಿ ಊಟ ಗೀಟ ಎಲ್ಲ ಕೊಟ್ಟು ನಿನ್ನ ಚಂದ ನೋಡ್ಕೋತಾರ?
ಹಾಂ.
ಭಾಳ ಚಂದ ಸಾಲಿ ಕಲಿಸ್ತಾರ?
ಹಾಂ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.